ದಾವಣಗೆರೆ ಖಾಸಗಿ ಬಸ್ ನಿಲ್ದಾಣ ಇನ್ನೂ ಓಪನ್ ಆಗಿಲ್ಲ ಯಾಕೆ? ಕಸದ ರಾಶಿಯ ತಾಣವಾಗ್ತಿದೆ ಈ ಬಸ್ ನಿಲ್ದಾಣ. ಮದ್ಯ ಸೇವನೆ ಮಲಮೂತ್ರಕ್ಕೆ ಸ್ಥಳ ಆಗಿಬಿಟ್ಟಿದೆ. ಎಸ್ ಪ್ರಿಯ ವೀಕ್ಷಕರೇ, ದಾವಣಗೆರೆ ಸ್ಮಾರ್ಟ್ ಸಿಟಿ ಆಗಿ ತುಂಬಾ ದಿನಗಳೇ ಕಳೆದಿವೆ. ಆದ್ರೆ ಇತ್ತೀಚಿನ ಕೆಲವು ತಿಂಗಳ ಹಿಂದೆ ದಾವಣಗೆರೆಯಲ್ಲಿ ಖಾಸಗಿ ಬಸ್ ನಿಲ್ದಾಣ ಕಟ್ಟಡ ಏನೋ ರೆಡಿ ಆಗಿಬಿಟ್ಟಿದೆ. ಆದ್ರೆ ಇದುವರೆಗೂ ಮಾತ್ರ ಓಪನ್ ಆಗ್ತಾನೆ ಇಲ್ಲ ಬಿಡಿ. ಎಸ್, ಯಾಕಂದ್ರೆ ಇಲ್ಲಿ ಬಸ್ ನಿಲ್ಸೋದಕ್ಕೆ ಕಡಿಮೆ ಸ್ಥಳ ನಿರ್ಮಿಸಿ ವಾಣಿಜ್ಯ ಮಳಿಗೆಗಳಿಗೆ ಮಾತ್ರ ಜಾಸ್ತಿ ಸ್ಥಳ ನಿರ್ಮಿಸಿದ್ದಾರೆ. ಇನ್ನು ಈ ನಿಲ್ದಾಣ ಓಪನ್ ಆದ್ರೆ ಕಿಕ್ಕಿರಿದ ಜನಸಂದಣಿಗೆ ವಾಹನ ಸಂಚಾರಕ್ಕೂ ಕೂಡ ತುಂಬಾ ತೊಂದರೆಗಳು ಆಗೋದಂತೂ ಗ್ಯಾರಂಟಿ ಅನ್ಸುತ್ತೆ. ಇನ್ನು ಈ ನಿಲ್ದಾಣದ ಒಳಗಡೆ ಹೋಗಿ ನೋಡಿದ್ರೆ ಯಪ್ಪ, ಇದು ಬಸ್ ನಿಲ್ದಾಣನೋ ಅಥವಾ ಕಸದ ರಾಶಿಯ ತಾಣವೋ ಅಂತ ಗೊತ್ತಾಗ್ತಿಲ್ಲ.
ದಾವಣಗೆರೆಯ ಖಾಸಗಿ ಬಸ್ ನಿಲ್ದಾಣದ ಹತ್ರ ನಾವಿದ್ದೇವೆ. ಅಂದ್ರೆ ನಿಜವಾಗಲೂ ಕೂಡ ಇದು ಬಸ್ ಸಂಚಾರ ಮಾಡೋದಕ್ಕೆ ಯೋಗ್ಯತೆ ಆಗಿರ್ತಕ್ಕಂಥ ಒಂದು ಸ್ಥಳವಾಗಿದೆ. ಯಾಕಂದ್ರೆ ನೀವು ಗಮನಿಸ್ತಾ ಇರ್ಬೋದು, ಈ ಒಂದು ಸಾರ್ವಜನಿಕರು ಬರ್ತಕ್ಕಂಥ ಒಂದು ನಿಲ್ದಾಣದಲ್ಲಿ ಎಷ್ಟೊಂದು ಗಲೀಜಿನ ವಾತಾವರಣ ಇವತ್ತು ಕೂಡಿದೆ. ಎಲ್ಲಿ ಬೇಕೋ ಅಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಿರ್ತಕ್ಕಂಥದ್ದು, ಎಲ್ಲಿ ಬೇಕಲ್ಲಿ ಮದ್ಯಪಾನ ಸೇವನೆ ಮಾಡಿರ್ತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟಂತ ಒಂದು ವಾತಾವರಣ ಇಲ್ಲಿ ನಿರ್ಮಾಣ ಆಗ್ತಾ ಇದೆ. ಅಂದ್ರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಈ ಒಂದು ನಿಲ್ದಾಣ ಇಷ್ಟು ವರ್ಷ ಓಪನ್ ಆಗದೆ ಇರೋದಕ್ಕೆ ಕಾರಣವಾದ್ರು ಏನು ಅಂತಕ್ಕಂಥ ನಾವು ಹೇಳ್ತೇವೆ. ಯಾಕಂದ್ರೆ ಇಲ್ಲಿ ವಾಣಿಜ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಇವತ್ತು ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ. ಅಂದ್ರೆ ಬಸ್ ಸಂಚಾರ ಮಾಡೋದಕ್ಕೆ ಸಾರ್ವಜನಿಕರಿಗೆ ಈ ಒಂದು ನಿಲ್ದಾಣ ಇವತ್ತಿಗೂ ಕೂಡ ಯೋಗ್ಯತೆ ಆಗ್ತಾ ಇಲ್ಲ. ಅಂದ್ರೆ ನಿಜವಾಗ್ಲೂ ಕೂಡ ಇದು ನಾಚಿಕೆಯ ಸಂಗತಿ ಆಗ್ತಾ ಇದೆ.
ಎಲ್ಲಿ ನೋಡಿದ್ರಲ್ಲಿ ಮದ್ಯ ಸೇವನೆ ಮಾಡಿ ಬಿಸಾಕಿದ ಪಾಕಿಟ್ಗಳು ಹಾಗೂ ಮದ್ಯದ ಬಾಟಲಿಗಳು ಹಾಗೂ ಮಲಮೂತ್ರ ವಿಸರ್ಜನೆ ಮಾಡಿರುವುದು ಕಂಡುಬರುತ್ತದೆ. ಗಲೀಜಿನ ವಾತಾವರಣ ಇಲ್ಲಿ ಮೂಡಿ ಬರ್ತಾ ಇದೆ. ಇನ್ನು ಕೆಲ ವ್ಯಕ್ತಿಗಳು ಈ ನಿಲ್ದಾಣದ ಒಳಗಡೆ ಮಲಗಿರುವ ದೃಶ್ಯಗಳು ಕೂಡ ನೀವು ಗಮನಿಸ್ತಾ ಹೋಗಿ. ವರ್ಷಗಳೇ ಕಳೆದರೂ ಕೂಡ ಈ ನಿಲ್ದಾಣ ಇನ್ನೂ ಕೂಡ ಓಪನ್ ಆಗಿಲ್ಲ. ಬಸ್ಗಳ ನಿಲ್ದಾಣಕ್ಕೆ ಹೆಚ್ಚಿನ ಜಾಗ ನಿಗದಿ ಮಾಡದೆ ಮಳಿಗೆಗಳಿಗೆ ಹೆಚ್ಚಿನ ಜಾಗ ನೀಡಿ ಬಸ್ ನಿಲ್ದಾಣವನ್ನೇ ಕ್ರಮಬದ್ಧತೆ ಇಲ್ಲದ ಹಾಗೆ ನಿರ್ಮಿಸಿದ್ದಾರೆ. ಓಪನ್ ಆಗದೇ ಇರುವ ಕಾರಣ ರಾತ್ರಿ ವೇಳೆ ಕಾನೂನು ಬಾಹಿರ ಅನೈತಿಕ ಚಟುವಟಿಕೆಗಳು ನಡೆಯುತ್ತಿವೆ ಎಂಬ ಅನುಮಾನ ಕೂಡ ಇಲ್ಲಿ ವ್ಯಕ್ತವಾಗ್ತಿದೆ. ಈ ಕಸದ ರಾಶಿಯಿಂದ ಈ ನಿಲ್ದಾಣ ದುರ್ವಾಸನೆಯಿಂದ ಕೂಡಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಕಂಡು ಕಾಣದ ಹಾಗೆ ಕುಳಿತು ಬಿಟ್ಟಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಹಾನಗರ ಪಾಲಿಕೆ ಆಯುಕ್ತರಾದ ರೇಣುಕಾರವರು ಈ ರೀತಿ ಹೇಳಿಕೆ ನೀಡಿದ್ದಾರೆ ನೋಡಿ.
ದಾವಣಗೆರೆ ಮಹಾನಗರ ಪಾಲಿಕೆ ಸಂಬಂಧಪಟ್ಟಂತಹ ಆಯುಕ್ತರ ಹತ್ರ ನಾವು ಇವತ್ತು ಬಂದಿದ್ದೇವೆ. ಅಂದ್ರೆ ದಾವಣಗೆರೆಯಲ್ಲಿ ಇದುವರೆಗೂ ಕೂಡ ಖಾಸಗಿ ಬಸ್ ನಿಲ್ದಾಣ ಓಪನ್ ಆಗಿಲ್ಲ ಯಾಕೆ ಅಂತಕ್ಕಂಥ ಪ್ರಶ್ನೆಗಳನ್ನ ಅವರ ಮುಖಾಂತರ ತಿಳಿಯೋಣ ಬನ್ನಿ. ದಾವಣಗೆರೆಯಲ್ಲಿ ಖಾಸಗಿ ಬಸ್ ನಿಲ್ದಾಣ ಇನ್ನೂ ಓಪನ್ ಆಗಿಲ್ಲ, ಇದಕ್ಕೆ ಯಾವ ರೀತಿ ಕಾರಣ ಹೇಳ್ತಿದ್ದೀರಾ?
ದಾವಣಗೆರೆ ಮಹಾನಗರ ಪಾಲಿಕೆ ವ್ಯಾಪ್ತಿಯ ಖಾಸಗಿ ಬಸ್ ನಿಲ್ದಾಣವನ್ನು ನಾವು 2019ರಲ್ಲಿ ಸ್ಮಾರ್ಟ್ ಸಿಟಿ ಅವ್ರಿಗೆ ಡೆವಲಪ್ಮೆಂಟ್ ಮಾಡೋಕ್ಕೆ ಕೊಟ್ಟಿದ್ವಿ. ಸ್ಮಾರ್ಟ್ ಸಿಟಿಯಿಂದ ಆಲ್ರೆಡಿ ಡೆವಲಪ್ ಮಾಡಿ ಕಾರ್ಪೊರೇಷನ್ಗೆ ಒಂದು ಹ್ಯಾಂಡ್ ಓವರ್ ಕೊಟ್ಟಿದ್ದಾರೆ. ನಾವು ಪರಿಶೀಲನೆ ಮಾಡಿ ಇಂಜಿನಿಯರ್ಸ್ ಹ್ಯಾಂಡ್ ಓವರ್ ತೊಗೊಂಡಿದ್ದಾರೆ. ಹ್ಯಾಂಡ್ ಓವರ್ ತೊಗೊಂಡ್ಮೇಲೆ ನಾವು ಬಸ್ ಸ್ಟ್ಯಾಂಡ್ ಶುಲ್ಕ ನಿಗದಿಪಡಿಸಬೇಕಾಗಿತ್ತು. ಅದಕ್ಕೆ ನಾವು ಕೌನ್ಸಿಲ್ ರೆಸೊಲ್ಯೂಷನ್ ಮಾಡಿ ಬಸ್ ಸ್ಟ್ಯಾಂಡ್ ಶುಲ್ಕ ನಿಗದಿಪಡಿಸಿ ಹರಾಜು ಕೊಟ್ಟು ಹರಾಜು ಮಾಡಿದ್ದೀವಿ ಒಂದು. ಮತ್ತು ಅಲ್ಲಿ 84 ಶಾಪ್ಸ್ ಇದೆ. ಶಾಪ್ ಸಂಬಂಧಪಟ್ಟಂತೆ ಕೂಡ ಹರಾಜು ಇವಾಗ ಕರೆದಿದ್ದೀವಿ. ಇವಾಗ ನಮ್ಮದು ಪ್ರೈವೇಟ್ ಬಸ್ ಸ್ಟ್ಯಾಂಡು ಮತ್ತು KSRTC bus stand ಒಂದೇ ದಿವಸ ಶಿಫ್ಟ್ ಮಾಡಬೇಕು ಅಂತ ಇದೆ. ಯಾಕಂದರೆ ಎರಡು ಬಸ್ ಸ್ಟ್ಯಾಂಡು ನಮ್ಮ ಹೈಸ್ಕೂಲ್ ಗ್ರೌಂಡಲ್ಲಿ ಟೆಂಪ್ರವರಿ ಆಗಿ ನಾವು ರನ್ ಆಗ್ತಾ ಇದೆ. ಎರಡು ಬಸ್ ಸ್ಟ್ಯಾಂಡ್ ಒಂದೇ ದಿವಸ ಶಿಫ್ಟ್ ಮಾಡಬೇಕಾಗಿರೋದ್ರಿಂದ KSRT bus ಸ್ಟ್ಯಾಂಡ್ಗೆ ಬೆಸ್ಕಾಮಿಂದ ಕೇಬಲಿಂಗ್ ಕೆಲಸ ಆಗ್ತಾ ಇದೆ. ಇನ್ನೊಂದು 15 ದಿವಸ ಒಳಗೆ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸ್ಮಾರ್ಟ್ ಸಿಟಿಯಿಂದ ಮತ್ತು KSRTಸಿಯಿಂದ. ಅವ್ರದ್ದು ಕಂಪ್ಲೀಟ್ ಆದ ತಕ್ಷಣ ಎರಡು ಬಸ್ ಸ್ಟ್ಯಾಂಡ್ ಒಂದೇ ಸತಿ ಶಿಫ್ಟ್ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ DC ಸಾಹೇಬ್ರ ಹತ್ರ ಕೂಡ ನಾವು ಚರ್ಚೆ ಮಾಡಿದ್ವಿ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ SS Mallikarjuna ಸಾಹೇಬ್ರ ಹತ್ರ ಕೂಡ ಚರ್ಚೆ ಮಾಡಿದ್ವಿ. ಒಟ್ಟಿಗೆ ಶಿಫ್ಟ್ ಆಗುತ್ತೆ.
ಓಕೆ ಮೇಡಮ್, ನೀವು ಒಂದು ವೇಳೆ ಆ ಒಂದು ಸಂಬಂಧಪಟ್ಟ ಖಾಸಗಿ ಬಸ್ ನಿಲ್ದಾಣ ಒಳಗಡೆ ಎಂದಾದ್ರೂ ವೀಕ್ಷಣೆ ಮಾಡಿದ್ರ? ಅಂದ್ರೆ ಅಲ್ಲಿ ಎಷ್ಟೊಂದು ಗಲೀಜಿನ ವಾತಾವರಣ ಇವತ್ತು ನಿರ್ಮಾಣ ಆಗ್ತಾ ಇದೆ, ಮತ್ತೆ ಸೇವನೆ ಮಾಡ್ತಾ ಇದ್ದಾರೆ, ಎಲ್ಲಿ ಬೇಕಲ್ಲಿ ಮಲಗ್ತಾ ಇದ್ದಾರೆ. ಅಂದ್ರೆ ಅಟ್ಲೀಸ್ಟ್ ಇದು ಮಹಾನಗರ ಪಾಲಿಕೆ ಸಂಬಂಧಪಟ್ಟಿದ್ದೇನೋ ಇಲ್ವೋ?
ಮಹಾನಗರ ಪಾಲಿಕೆಯಿಂದ ಆಲ್ರೆಡಿ 2-3 ಸತಿ ನಾವು ಕ್ಲೀನಿಂಗ್ ಮಾಡಿದ್ದೀವಿ. ಅಲ್ಲಿ ಶಾಪ್ಸ್ ಒಂದು ಶಾಪ್ ವಸೂಲಾತಿ ಮಾಡೋ ಸಂದರ್ಭದಲ್ಲಿ ಕ್ಲೀನ್ ಮಾಡಿದ್ವಿ. ಮತ್ತೆ ಏನಾದರೂ ಕಸ ಬಂದಿದೆ ಅಂತ ಗಮನಕ್ಕೆ ಬಂದಿದೆ, ಇಮಿಡಿಯೇಟ್ ನಮ್ಮ ವಾರ್ಡ್ ಹೆಲ್ತ್ ಇನ್ಸ್ಪೆಕ್ಟರ್ಗೆ ಹೇಳಿ ಕ್ರಮ ತಗೊಂತೀವಿ.
ನಮ್ಮ ಅನೇಕ ರೀತಿಯ ಅನೇಕ ಚಟುವಟಿಕೆಗಳು ಆಗ್ತಿದೆ ಅಂತಕ್ಕಂಥ ಕೂಡ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ.
ಅದನ್ನು ಪರಿಶೀಲನೆ ಮಾಡಿ ಕ್ರಮ ತಗೊಂತೀವಿ.
ಎಸ್, ಕೇಳಿದ್ರಲ್ವಾ ಆಯುಕ್ತರು ಹೇಳಿದಂತಹ ಮಾತುಗಳನ್ನ? ಕೂಡಲೇ ಇಲ್ಲಿಯ ಕಸದ ರಾಶಿ, ಗಲೀಜಿನ ವಾತಾವರಣ ಸ್ವಚ್ಛಗೊಳಿಸುವ ಮೂಲಕ ಖಾಸಗಿ ಬಸ್ ನಿಲ್ದಾಣವನ್ನ ಸ್ವಚ್ಛವಾಗಿ ಇಡುವ ಕೆಲಸ ಮಾಡ್ತೀರಾ? ಕಾದು ನೋಡ್ತೇವೆ.